ಹಲೋ ಗೈಸ್, ಮತ್ತೆ welcome back to ಇನ್ನೊಂದು ವಿಡಿಯೋ. ಸೊ ಸೈಕಲ್ದ ವಿಡಿಯೋ ಇದು. ಸೊ ಏನಪ್ಪ ಅಂತಂದರೆ, ಸೊ ನಮ್ಮ ಸೈಕಲ್ ಇಲ್ಲೇ ಇದೆ. ಸೊ ಏನಪ್ಪ ಅಂದರೆ ಸರ್ವೀಸು ನಾನು ನೀಟಾಗಿ ಮಾಡಿಸಿಲ್ಲ ಇಲ್ವಲ್ಲ. ಸೊ ಇವಾಗ ಮೇನ್ ಸರ್ವೀಸಿಗೆ ಬಂದಿದೆ. ಸೊ ಬ್ರೇಕೆಲ್ಲ ಕಿತ್ಕೊಂಡು ಕೈಗೆ ಬಂದುಬಿಟ್ಟಿದೆ. ಸೊ ಒಂದು ಸ್ಕ್ರೂ ಬಿಚ್ಕೊಂಬಿಟ್ಟಿದೆ, ಏನು ಮಾಡೋದು, ಒಂದಿದೆ, ಒಂದು ಬಿಚ್ಕೊಂಬಿಟ್ಟಿತ್ತು. ಸೊ ಅದಕ್ಕೆ ಹಾಕ್ಸ್ಬೇಕು ಇದೊಂದು. ಸೊ ಮತ್ತು ಪೆಡಲ್ಲು ಕೂಡ ಫುಲ್ಲು ಆಚೆ ಬರ್ತಾ ಇದೆ ರೈಟ್ ಸೈಡ್ದು. ಸೊ ಇದೊಂದು, ಮತ್ತು ಇಲ್ಲಿ ಸ್ವಲ್ಪ ಲೆಫ್ಟ್ ಸೈಡು ಪೆಡ್ಲು ಸ್ವಲ್ಪ ಶೇಕ್ ಆಗ್ತಾಯಿದೆ. ಸೊ ಅದು ನಿಮ್ಗೆ ಕಾಣಲ್ಲ, ಅದು ನನಗೆ ಫೀಲ್ ಆಗುತ್ತೆ. ಸೊ ಅದೊಂದು. ಸೊ ಸ್ವಲ್ಪ ಎಲ್ಲ ಲೂಸ್ ಆಗಿಬಿಟ್ಟಿದೆ. ಸೊ ಒಂದು ತಿಂಗಳಲ್ಲಿ ಹೊಡೆದಾಡಿರೋದಲ್ಲ, ಒಂದು ವಾರ ಹೊಡೆದಾಡಿದ್ವಲ್ಲ, ಅದಕ್ಕೆ ಎಲ್ಲ ಬಿಚ್ಕೊಂಡು ಕೈ ಬರೋ ಥರ ಆಗ್ಬಿಟ್ಟಿದ್ದಾವೆ. ಸೊ ಎಲ್ಲ ನೀಟಾಗಿ ಸರ್ವಿಸ್ ಮಾಡಿಸ್ಬೇಕು ಈಗ ಮತ್ತೊಂದು ಸತಿ. ಸೊ ಅವಾಗೇನು ನಾನು ಸರ್ವಿಸ್ ಮಾಡಿಸಿರಲಿಲ್ಲ ಅಷ್ಟೊಂದೇನು. ಸೊ ಫ್ರಂಟ್ ಬ್ರೇಕ್ ಕೂಡ ಹಿಡಿತಿಲ್ಲ, ಅದು ಅವಲೇ ಹೇಳಿದ್ನಲ್ಲ. ಸೊ ಅದನ್ನು ರೆಡಿ ಮಾಡಿಸ್ಬಿಡುವ ಅತ್ಲಾಗ ಮತ್ತೊಂದು ಪುಟ ಏನು. ಸೊ ಎಲ್ಲ ಮಾಡಿಸ್ಬೇಕು, ಈಗ ತಗೊಂಡು ಹೋಗ್ತಾ ಇದ್ದೀನಿ. ಸೊ ಹೋಗ್ಬಿಟ್ಟು ಮಾಡಿಸ್ಕೊಂಬರುವ ಬನ್ನಿ.
ಸೊ ಗೈಸ್, ಸೈಕಲ್ನ ಸೀದಾ ಸರ್ವಿಸ್ ಸೆಂಟ್ರ್ ತಗೊಂಡೋದೆ ನೋಡಿ. ಸರ್ವಿಸ್ ಸೆಂಟ್ರಲ್ಲಿ ಸೊ ಬ್ರೇಕ್ನೆಲ್ಲ ಬಿಚ್ಚಿಬಿಟ್ಟು ಹೊಸ ಹೊಸ ಬ್ರೇಕು, ಆಮೇಲೆ ಸೈಕಲ್ದೊಂದು ಪೆಡಲ್ ಎಲ್ಲ ಹಾಕ್ತಾ ಇದ್ದಾರೆ. ಒಂದು ಹಾಫ್ ಆನ್ ಅವರಲ್ಲಿ ಎಲ್ಲ ರೆಡಿ ಮಾಡಿದ್ರು. ಸೊ ಸೈಕಲ್ ತಾನು ಇವಾಗ ಹೊರಡ್ತಾ ಇದ್ದೀನಿ. ಸೊ ಬನ್ನಿ, ಏನೇನೆಲ್ಲ ಹಾಕಿಸ್ತೆ ಅಂತ ಹೇಳ್ತೀನಿ.
ಫೈನಲಿ ಸೈಕಲ್ದು ಸರ್ವಿಸ್ ಎಲ್ಲ ಮುಗಿದಿದೆ. ಸೊ ಏನೆಲ್ಲ ಸರ್ವಿಸ್ ಮಾಡಿಸ್ತೆ ಅನ್ನೋದಾದರೆ, ಫಸ್ಟು ಮುಂದೆ ಬ್ರೇಕು, ಫ್ರಂಟ್ ಬ್ರೇಕು. ಸೊ ಇದು ಫುಲ್ಲು ಸಟ್ಟೆ ಚೇಂಜ್ ಮಾಡಿದ್ದಾರೆ. ಸೊ ಹಳೆ ಬ್ರೇಕ್ಲಿದೆ. ಸೊ ಇದು ಇದೆಯಲ್ಲ ಫುಲ್ ಸೆಟ್ಟು, ಇದನ್ನು ಫುಲ್ ಚೇಂಜ್ ಮಾಡಿದ್ದಾರೆ. ಸೊ ಇದೇನಾಯ್ತಪ್ಪ ಅಂದರೆ ಡಿಸ್ಕು ಉದುರೋಗಿತ್ತು. ನೋಡ್ತಾ ಇದ್ದಾರೆ, ಡಿಸ್ಕ್ ಈ ಕಡೆ ಒಂದಿದೆ ಅಲ್ಲ, ಡಿಸ್ಕ್ ಪ್ಯಾಡ್, ಇದು ಪ್ಯಾಡು ಒಂದಿದೆ, ಈ ಕಡೆ ಪ್ಯಾಡ್ ಇಲ್ಲ. ಸೊ ಅದೊಂದು ಪ್ಯಾಡು ಸಿಗಲ್ವಂತೆ, ಯಾಕಂದ್ರೆ ಸೈಕಲ್ ಎಲ್ಲ ಚಿಕ್ಕ ಐಟಮ್ ಅಲ್ಲ, ಇದು ಬರಲ್ಲ ಅದು ಫ್ಯಾಕ್ಟ್ರಿಯಿಂದ ಅಂತ ಹೇಳಿದ್ರು. ಸೊ ಇನ್ನೇನು ಮಾಡೋಣ ನಾವು, ನಮಗೆ ಬ್ರೇಕ್ ಬೇಕಾಗುತ್ತೆ ಅಂತ ಚೇಂಜ್ ಮಾಡಿಸ್ತೇನೆ. ನಿನ್ನೆ ಹಿಂದ್ಲದು ಬ್ರೇಕ್ ಎಡವಟ್ಟಾಗಿತ್ತಲ್ಲ, ಹಂಗಾಗಿ ಮುಂದ್ಲದು ಎಡವಟ್ಟಾಗಿ ಹಿಂದ್ಲದು ಎಡವಟ್ಟಾದರೆ ಕಷ್ಟ ಆಗುತ್ತೆ ಆಮೇಲೆ ರೈಡ್ ಮಾಡೋದಕ್ಕೆ ಅಂತ ಇದನ್ನು ಚೇಂಜ್ ಮಾಡಿಸ್ಬಿಟ್ಟೆ ಫುಲ್ ಸೆಟ್ನೇ. ಸೊ ಹಿಂದ್ಲದು ಒಂದು ಸ್ಕ್ರೂ ಉದುರೋಗಿತ್ತಲ್ಲ, ಸೊ ಅದನ್ನು ಕೂಡ ರೆಡಿ ಮಾಡಿಸಿದ್ದೀನಿ. ಈಗ ಕಂಡೀಷನಲ್ಲಿ ಇದೆ. ಸೊ ಅದ್ರದ್ದೇನು ಪ್ರಾಬ್ಲಮ್ ಇಲ್ಲ ಇನ್ನು. ಸೊ ಮುಂದದು ಕೂಡ ಕಂಡೀಷನ್ ಆಗಿದೆ ಇವಾಗ. ಸೊ ಈಸಿಯಾಗಿ ಹಿಡಿಬೋದು. ಸೊ ಮತ್ತು ರೈಟ್ ಸೈಡ್ದು ಒಂದು ಪೆಡಲ್ಲು, ಸೊ ಓಲ್ಡ್ ಪೆಡಲ್ ಇಲ್ಲಿದೆ. ಸೊ ಪೆಡಲ್ ಇದು ಈ ಥರ ಹೊರಗಡೆ ಬರೋದು. ಸೊ ರೈಡ್ ಮಾಡುವಾಗ ಕಿತ್ಕೊಂಬಂದ್ಬಿಟ್ರೆ ಕೈ ಬಂದುಬಿಟ್ರೆ ಕಷ್ಟ ಆಗುತ್ತೆ ಆಮೇಲೆ ರೈಡ್ ಮಾಡೋದಕ್ಕೆ ಅಂತ ಅಂದು ಇದನ್ನು ನಾನು ಚೇಂಜ್ ಮಾಡಿಸ್ದೆ. ಅದು ಬಿಟ್ಟರೆ ಚಿಕ್ಕ ಪುಟ್ಟ ಮೇಜರ್ ಮೈನರ್ ಆಗಿ ಚಿಕ್ಕ ಪುಟ್ಟ ಐಟಮ್ಸ್ ಐಟಮ್ಸ್ ಏನು ಹೋಗಿರಲಿಲ್ಲ, ಸ್ಕ್ರೂ ಫಿಟ್ಟಿಂಗ್ಸು ಅದು ಇದು ಎಲ್ಲ ಆಗಿದೆ. ಮತ್ತು ಇದೊಂದು ಪಿನ್ನು, ಸೊ ಸಖತ್ ಸೌಂಡ್ ಬರ್ತಾಯಿತ್ತು, ಮತ್ತು ಥ್ರೆಡ್ ಕೂಡ ಡ್ಯಾಮೇಜ್ ಆಗಿತ್ತು ಈ ಪಿನ್ನಿಂದು. ಸೊ ಅದೊಂದು ಪಿನ್ ಕೂಡ ಚೇಂಜ್ ಆಗಿದೆ. ಸೊ ಇದು ಸ್ವಲ್ಪ ಶೇಕ್ ಆಗ್ತಾಯಿತ್ತು, ನಿನ್ನೆ ಹೇಳಿದ್ನಲ್ಲ, ಅದು ಎಲ್ಲ ಕಂಟ್ರೋಲ್ ಆಗಿದೆ. ಈಗ ಪಿನ್ ಚೇಂಜ್ ಮಾಡೋದ್ರಿಂದ ಆ ಶೇಕಿಂಗ್ ಕಂಟ್ರೋಲ್ ಆಗಿದೆ, ಮತ್ತು ಸೌಂಡ್ ಬರೋದು ಖರಕ್ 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 ಅಂತ. ಸೊ ಆ ಸೌಂಡು ಕೂಡ ಕಂಟ್ರೋಲ್ ಕಂಟ್ರೋಲ್ ಎಲ್ಲ ಬರ್ತಾ ಇಲ್ಲ ಇವಾಗ ಯಾವ ಸೌಂಡು. ಸೊ ಮತ್ತು ಇಲ್ಲಿ ಸ್ವಲ್ಪ ಲೂಸ್ ಆಗಿತ್ತು, ಇದನ್ನು ಸ್ವಲ್ಪ ಸ್ವಲ್ಪ ಟೈಟ್ ಮಾಡಿದ್ರು. ಮತ್ತು ಚೈನ್ಗೆ ಚೈನೇನು ಸಾಕು, ಆಯಿಲಿಂಗ್ ಪ ಮಾಡ್ಕೋಬೇಕು, ಆಯಿಲ್ ಐತೆ ಹಾಕ್ಕೋಬೇಕು, ಆಯಿಲ್ ಹಾಕ್ಕೊಂಡು ರನ್ ಮಾಡುವ. ಮತ್ತು ಸೀಟ್ ಒಂದು ಚೇಂಜ್ ಮಾಡಿದ್ದೀನಿ. ಮತ್ತು ನಾನು ಎಕ್ಸ್ಟ್ರಾದಾಗಿ ಇದೊಂದು ಹಾಕ್ಸಿದ್ದೀನಿ ಮೊಬೈಲ್ ಹೋಲ್ಡರು, ಎಕ್ಸ್ಟ್ರಾ ನಾನು ನಾನು ಹಾಕ್ಸಿರೋದು ಇದು. ಸೊ ಮೊಬೈಲ್ ಹೋಲ್ಡರ್ ಇರಲಿ ಅಂತ. ಅದು ಬಿಟ್ಟರೆ ಇನ್ನೇನಿಲ್ಲ, ಇಷ್ಟೇ. ಚಿಕ್ಕ ಪುಟ್ಟ ಟೈಟಿಂಗ್ಸು ಅವು ಇವು ಮಾಡಿಸಿದ್ದೀನಿ ಅಷ್ಟೇ, ಇನ್ನೇನು ಇಲ್ಲ. ಸೊ ಎಷ್ಟು ಕಾಸ್ಟ್ ಆಯಿತು, ಸರ್ವಿಸ್ ಕಾಸ್ಟ್ ಎಷ್ಟಾಯಿತು ಅನ್ನೋದಾದರೆ, ಸೊ ಇದ್ರದ್ದು ಮತ್ತು ಪೆಡಲ್ಲು ಮತ್ತು ಇದು ಎಲ್ಲ ಸೇರಿ ಫೈವ್ ಹಂಡ್ರೆಡ್ ರುಪೀಸ್ ಆಯಿತು ಬಿಲ್ಲು. ಸೊ ಕಡಿಮೆ ತಗೊಳ್ಳೇ ಇಲ್ಲ. ಸೊ ಮತ್ತು ಇದೊಂದು ಸೀಟು, ಸೀಟ್ಗೆ ಒನ್ ಏಯ್ಟಿ ಹೇಳಿದ್ರು. ಸೊ ಬಿಡಿ ಸರ್, ಏನೂ ಆಗಲ್ಲ, ನಾವು ತಿರುಪತಿಗೆ ಹೋಗ್ತಾ ಇರೋದು, ನಿಮ್ಮ ಒಂದು ಪ್ರೀತಿನೂ ಇರಲಿ ಅಂತ ಅವ್ರಿಗೆ ಹೇಳಿದೆ. ಆಯಿತು ತಗೊಂಡೋಗಪ್ಪ ಅಂತ ಕೊಟ್ಟರು. ಸೊ ಇದೊಂದು ಫ್ರೀ ಕಾಸ್ಟಲ್ಲಿ ಸಿಕ್ತು. ಅದು ಬಿಟ್ಟರೆ ಇದೆಲ್ಲ ಸೇರಿ ನಾನು ಸೈಕಲ್ ತಂದಾಗಿಂದ ಯಾವುದೇ ಥರ ಸರ್ವಿಸ್ ಆಗಲಿ ಏನೂ ಮಾಡಿಸಿರ್ಲಿಲ್ಲ. ಅವತ್ತು ಮೊನ್ನೆ ಒಂದು ಇದು ಮಾಡಿಸಿದ್ನಲ್ಲ ಅಜ್ಜನ ಹತ್ರ, ಅಜ್ಜನ ಹತ್ರ ಮಾಡಿಸಿದ್ಕೆ ಹಿಂದ್ಲದು ರೇರ್ ಬ್ರೇಕು ನಮಗೆ ಎಡವಟ್ಟಾಗಿದ್ದು. ಸೊ ಅಜ್ಜ ನೀಟಾಗಿ ಟೈಟ್ ಮಾಡಿರಲಿಲ್ಲ. ಈ ಒಂದು ಸ್ಕ್ರೂ ಅಲ್ಲಾಡೋದು ಉದುರೇ ಹೋಗ್ಬಿಟ್ಟಿದೆ, ಆ ಸ್ಕ್ರೂ ಕೆಳಗುಳ್ದೇನಪ್ಪ. ಸೊ ಅಲ್ಲಾಡೋದು ನಾನು ನೋಡಿದ್ದೆ, ಉದುರೇ ಹೋಗ್ಬಿಟ್ಟಿದೆ, ಆಲಂಕಿ ಇರಲಿಲ್ಲ ಟೈಟ್ ಮಾಡೋದಕ್ಕೆ, ಸುಮ್ಮನೆ ನನ್ನ ಕೈಯಲ್ಲಿ ಟೈಟ್ ಮಾಡಿದ್ದೆ. ಸೊ ಮೊನ್ನೆ ನೈಟ್ ರೈಡ್ ಹೋಗಿದ್ವಲ್ಲ ಸೋಮಸಂದ್ರಕ್ಕೆ, ಅಲ್ಲಿ ಅದು ಉದುರೋಗ್ಬಿಟ್ಟಿದೆ. ಸೊ ಅದಕ್ಕೆ ಸೊ ನಾನು ಯಾವುದೇ ಥರ ಕಾಸ್ಟ್ ಏನು ಕೊಟ್ಟಿರಲಿಲ್ಲ ಅಜ್ಜಂಗೆ. ಅದೊಂದು ಬ್ರೇಕಿಂದ ಒಂದು ಹಿಂದ್ಗಡೆ ಸ್ವಲ್ಪ ಟೈಟ್ ಮಾಡ್ಕೊಡು ಅಜ್ಜ ಅಂತ ಹೇಳಿದ್ದೆ. ಸೊ ನೀಟಾಗಿ ಮಾಡಿರಲಿಲ್ಲ ಅಜ್ಜ, ಇರಲಿ ಪರವಾಗಿಲ್ಲ. ಸೊ ಅದು ಬಿಟ್ಟರೆ ಎಲ್ಲ ಇಷ್ಟೇ, ಇನ್ನೇನಿಲ್ಲ. So five hundred rupees cost ಆಯಿತು ನನ್ನ ಸೈಕಲಿಗೀಗ. ಸೊ ಫಸ್ಟ್ ಸರ್ವಿಸ್ ಅಂತಲೇ ಹೇಳ್ಬೋದು. ಫಸ್ಟ್ ಸರ್ವಿಸ್ಗೆ ಐನೂರು ರೂಪಾಯಿ ಆಯಿತು. ಅದು ಫ್ರಂಟ್ ಬ್ರೇಕು ನನ್ನ ತಪ್ಪು, ನಾನು ಸ್ವಲ್ಪ ರ್ಯಾಶಾಗಿ ಹಿಡಿದು ಹಿಂದ್ಗಡೆ ವೀಲೆದನ ಥರ ರ್ಯಾಶಾಗಿ ಮಾಡಿ ನನ್ನ ತಪ್ಪದು. ಸೊ ಅದು ಏನು ಪ್ರಾಬ್ಲಮ್ ಬರ್ತಿರ್ಲಿಲ್ಲ. ನಮ್ಮ ಮಾಮರ ಸೈಕಲ್ ಇನ್ನೊಂದು ಸೈಕಲ್ ಇದೆಯಲ್ಲ, ಅದರಲ್ಲಿ ಏನು ಪ್ರಾಬ್ಲಮ್ ಬಂದೇ ಇಲ್ಲ. ಸೊ ನನ್ನ ತಪ್ಪದು. ಪೆಡಲ್ಲು ಪೆಡಲ್ ಹೋಗಿದೆ, ಅದೇ ನನ್ನ ತಪ್ಪಲ್ಲ, ಅದು ಮಾಮೂಲಿ ಹೋಗ್ಬಿಟ್ಟಿದೆ. ಸೊ ಅದು ಬಿಟ್ಟರೆ ಇನ್ನೇನಿಲ್ಲ. ಲಾಕ್ ಗೀಕೆಲ್ಲ ಸೈಕಲ್ ತಗೊಂಡು ಹೋಗಾಗಲೇ ತಗೊಂಡಿದ್ವಿ, ಫ್ರೀ ಆಫ್ ಕಾಸ್ಟಲ್ಲಿ ಇಸ್ಕೊಂಬಂದಿದ್ವಿ. ಅದು ಬಿಟ್ಟರೆ ಇನ್ನೇನಿಲ್ಲ, ಬೆಲ್ಲು ಎಲ್ಲ ಹಾಕಿ ಕೊಟ್ಟಿದ್ರು. ಸೊ ಅಷ್ಟೇ ನೋಡಿ, ಸರ್ವಿಸ್ ಕಾಸ್ಟ್ ಏನಿಲ್ಲ, ಇಷ್ಟೇ. ನಮ್ಮ ಸೈಕಲೆಲ್ಲ ಈ ಕಂಡೀಷನಲ್ಲಿದೆ. ಸೊ ಒಂದು ಆಲಂಕಿ ಕೂಡ ತಂದಿದ್ದೀನಿ, ಫೈವ್ ಫಿಫ್ಟಿ ಆಯಿತು, ಅದು ಫಿಫ್ಟಿ ರುಪೀಸ್ ಆಯಿತು. ಸೊ ಇಷ್ಟೇ, ಇನ್ನೇನಿಲ್ಲ. ಫೈವ್ ಹಂಡ್ರೆಡ್ ರುಪೀಸು, ಅದೊಂದು ಫಿಫ್ಟಿ ಖರ್ಚಾಗಿದೆ ಸೈಕಲಿಗೆ. ನಾನು ಸೈಕಲಿಗೆ ಎಲ್ಲ ತಗೊಂಡಿದ್ದು ಬಿಟ್ಟು ಹೊರ್ತಾಗಿ ಒಂದು five hundred to six hundred rupees ಖರ್ಚು ಮಾಡಿದ್ದೀನಿ ಅಂತ ತಿಳ್ಕೊಬೋದು ಅಷ್ಟೇ. ಸೊ ಗೈಸ್, ಮತ್ತೆ ನಾನು ನಿಮಗೆ ಸೊ ನಾವು ಎಂದು ಹೊರಡ್ತಾ ಇದ್ದೀವಿ ಏನು ಅಂತ ನಾನು ಹೇಳೇ ಇಲ್ಲ ನಿಮಗೆ. ಸೊ ಇವತ್ತು ಹೇಳ್ತಾ ಇದ್ದೀನಿ, ನಾಳೆ ಶನಿವಾರ ಮೂವತ್ತು ಒಂದನೇ ತಾರೀಕು ಮೇ ತಿಂಗಳು ಎರಡು ಸಾವಿರದ ಇಪ್ಪತ್ತೈದು. ಸೊ ಈ ಒಂದು ಡೇಟಲ್ಲಿ ನಾವು ಹೊರಡ್ತಾ ಇದ್ದೀವಿ. ಬೆಳಗ್ಗೆ ಅದು ಆದಷ್ಟು ಬೇಗ ಬಿಡ್ತಾ ಇದ್ದೀವಿ. ಸೊ ಶನಿವಾರ ಆಗಿರೋದ್ರಿಂದ ವಾರ ಒಳ್ಳೆ ವಾರ ಅಂತ ಶನಿವಾರ ಹೊರಡ್ತಾ ಇರೋದು. ಸೊ ಎಲ್ಲ ವೀಡಿಯೋಸ್ ಬರುತ್ತೆ, ವೀಡಿಯೋಸ್ನೆಲ್ಲ ನೋಡ್ತಾ ಇರಿ. Part one, part two episode ಥರ ಬರ್ತಾ ಹೋಗುತ್ತೆ. ದಿನ ಒಂದೊಂದು ದಿನಕ್ಕೆ ಏನೆಲ್ಲ ಮಾಡಿದ್ವಿ, ಏನೇನು ಆಯ್ತು ಅಂತೆಲ್ಲ. ಸೈಕಲ್ಸ್ ಕೂಡ ರೆಡಿ ಇದೆ. ಸೊ ಅಷ್ಟೇ, ಇನ್ನೇನಿಲ್ಲ. ಸೊ ವಿಡಿಯೋ ಎಂಡ್ ಮಾಡ್ತೀನಿ. ಮತ್ತು ಈ ಒಂದು ಸೈಕಲ್ಸ್ ಒಂದು ಸರ್ವಿಸ್ ಕಾಸ್ಟ್ ಎಷ್ಟಾಯಿತು, ರಿವ್ಯೂ ಥರ ಎಲ್ಲ ಮಾಡ್ತಾಯಿದ್ದೀನಿ. ಸೊ ಅದು ವಿಡಿಯೋ ಆದಷ್ಟು ಬೇಗ ಬರುತ್ತೆ. ಮತ್ತು ಇನ್ನೆಲ್ಲ ಸಬ್ಸ್ಕ್ರೈಬ್ ಎಲ್ಲ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಸಿಗುವ ಅನ್ಬಿಟ್ಟು ಲೈಕ್ ಮಾಡ್ಕೊಂಡು ಕಾಯ್ತಾ ಇರಿ. ಓಕೆ ಫ್ರೆಂಡ್ಸ್, ಬಾಯ್.